ಓಕೆ, ಹೆಣ್ಮಕ್ಳು ತೊಗೊಳೋದು ಎಷ್ಟು ಜನ ನೋಡಿದ್ಯಾ ನೀನು?
ಹೆಣ್ಮಕ್ಳು ಜಾಸ್ತಿ ತೊಗೊಂಡಿದ್ದೀನಿ ಸರ್.
ಹೆಣ್ಮಕ್ಳು ತೊಗೊಳೋದು ಜಾಸ್ತಿ ನೋಡಿದ್ಯಾ?
ಹ್ಞೂ.
ಎಲ್ಲಿ ಸಿಗ್ತಾರೆ ಅವರು ಹೆಣ್ಮಕ್ಳು ತೊಗೊಳೋರು?
ಅವರು ಬಂದು ಇಸ್ಕೊಂಡು ಹೋಗ್ತಾರೆ. ಫೋನ್ ಮಾಡಿ ಅವನ ಪೆಡ್ಲರ್ ಅವನ್ನ ಕರೆದು ಅವನ ಹತ್ರ ಇಸ್ಕೊಂಡು ಹೋಗ್ತಾರೆ. ಅವನ ಜೊತೆಲೇ ಹೋಗ್ಬಿಡ್ತಾರೆ.
ಏನಕ್ಕೆ ಏನಕ್ಕೆ ಹೋಗ್ತಾರೆ ಅವನ ಜೊತೆಲಿ?
ಏನೋ ಗೊತ್ತಿಲ್ಲ, ಅವ್ನಿಗೆ ಏನೋ ಕೊಡ್ತಾನಂತ ಜೊತೆಲೇ ಹೋಗ್ಬಿಡ್ತಾರೆ.
ಹೆಣ್ಮಕ್ಳನ್ನು. ಓಕೆ, ಆಯಿತು.
ಮಂಜೆ ತಗೊಲಿವನ ಸ್ಕೋರ್ ಅವನ ಮಂಜೆ ಅಂತ ಹೇಳಿದ್ರೆ ನೀವು ಎಲ್ಲಿದೆ ಅಂತ ಕೇಳ್ತಾನೆ. ಅವನೇ ಬಂದು ಮನೆ ಹತ್ರನೇ ಬಂದು ಕೊಟ್ಬಿಟ್ಟು ಹೋಗ್ತಾನೆ.
ಎಷ್ಟು ಜನ ಹುಡುಗಿರು ನೋಡಿದ್ಯಾ ತೊಗೊಳೋದು ನೀನು?
ಒಂದು ಹತ್ತು ಇಪ್ಪತ್ತು ಜನ ಹುಡುಗಿ ನೋಡಿದ್ದೀನಿ.
ಆ ಹುಡುಗಿರು ಗೊತ್ತಿದ್ರೆ ಕೊಡ್ತಾನೆ, ಇಲ್ಲಾಂದ್ರೆ ಆ, ಇಲ್ಲಾಂದ್ರೆ ಹೊಸಬರು?
ಹಂಗೆ ಕರ್ಕೊಂಡು ಹೋಗ್ತಾನೆ ಒಂದೊಂದು ಸತಿ, ಇಲ್ಲಾಂದರೆ ಬಿಟ್ಬಿಟ್ಟು ಹೋಗ್ಬಿಡ್ತಾನೆ.
ಓಕೆ, ಕರ್ಕೊಂಡೋಗಿ ಏನು ಮಾಡ್ಬೋದು ನಿನ್ನ ಪ್ರಕಾರ?
ನನ್ನ ಪ್ರಕಾರ ಅದೇ ಮಾಮೂಲಿ ಸಾಜು.
ಓಕೆ, ಹೆಣ್ಮಕ್ಳು ತೊಗೊಳೋದು ಎಷ್ಟು ಜನ ನೋಡಿದ್ಯಾ ನೀನು?
ಹೆಣ್ಮಕ್ಳು ಜಾಸ್ತಿ ತೊಗೊಂಡಿದ್ದೀನಿ ಸರ್.
ಹೆಣ್ಮಕ್ಳು ತೊಗೊಳೋದು ಜಾಸ್ತಿ ನೋಡಿದ್ಯಾ?
ಹ್ಞೂ.
ಎಲ್ಲಿ ಸಿಗ್ತಾರೆ ಅವರು ಹೆಣ್ಮಕ್ಳು ತೊಗೊಳೋರು?
ಅವರು ಬಂದು ಇಸ್ಕೊಂಡು ಹೋಗ್ತಾರೆ. ಫೋನ್ ಮಾಡಿ ಅವನ ಪೆಡ್ಲರ್ ಅವನ್ನ ಕರೆದು ಅವನ ಹತ್ರ ಇಸ್ಕೊಂಡು ಹೋಗ್ತಾರೆ. ಅವನ ಜೊತೆಲೇ ಹೋಗ್ಬಿಡ್ತಾರೆ.
ಏನಕ್ಕೆ ಏನಕ್ಕೆ ಹೋಗ್ತಾರೆ ಅವನ ಜೊತೆಲಿ?
ಏನೋ ಗೊತ್ತಿಲ್ಲ, ಅವ್ನಿಗೆ ಏನೋ ಕೊಡ್ತಾನಂತ ಜೊತೆಲೇ ಹೋಗ್ಬಿಡ್ತಾರೆ.
ಹೆಣ್ಮಕ್ಳನ್ನು. ಓಕೆ, ಆಯಿತು.
ಮಂಜೆ ತಗೊಲಿವನ ಸ್ಕೋರ್ ಅವನ ಮಂಜೆ ಅಂತ ಹೇಳಿದ್ರೆ ನೀವು ಎಲ್ಲಿದೆ ಅಂತ ಕೇಳ್ತಾನೆ. ಅವನೇ ಬಂದು ಮನೆ ಹತ್ರನೇ ಬಂದು ಕೊಟ್ಬಿಟ್ಟು ಹೋಗ್ತಾನೆ.
ಎಷ್ಟು ಜನ ಹುಡುಗಿರು ನೋಡಿದ್ಯಾ ತೊಗೊಳೋದು ನೀನು?
ಒಂದು ಹತ್ತು ಇಪ್ಪತ್ತು ಜನ ಹುಡುಗಿ ನೋಡಿದ್ದೀನಿ.
ಆ ಹುಡುಗಿರು ಗೊತ್ತಿದ್ರೆ ಕೊಡ್ತಾನೆ, ಇಲ್ಲಾಂದ್ರೆ ಆ, ಇಲ್ಲಾಂದ್ರೆ ಹೊಸಬರು?
ಹಂಗೆ ಕರ್ಕೊಂಡು ಹೋಗ್ತಾನೆ ಒಂದೊಂದು ಸತಿ, ಇಲ್ಲಾಂದರೆ ಬಿಟ್ಬಿಟ್ಟು ಹೋಗ್ಬಿಡ್ತಾನೆ.
ಓಕೆ, ಕರ್ಕೊಂಡೋಗಿ ಏನು ಮಾಡ್ಬೋದು ನಿನ್ನ ಪ್ರಕಾರ?
ನನ್ನ ಪ್ರಕಾರ ಅದೇ ಮಾಮೂಲಿ ಸರ್.